ತುಂಬ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ತುಂಬ
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಲವ್ ಸ್ಟೋರಿ ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ, ಚೆನ್ನಾಗಿದೆ, ನೋಡ್ಬೋದು.
ತುಂಬ ಚೆನ್ನಾಗಿದೆ.
Super sir. ಫಸ್ಟಿಂದನೇ ಚೆನ್ನಾಗಿ, ಕೊನೆವರೆಗೂ ಚೆನ್ನಾಗಿದೆ.
ಒನ್ ಇಷ್ಟ ಆಯ್ತು, ಟೂ ಇಷ್ಟ ಆಯ್ತು?
ಎಲ್ಲ ಸೂಪರ್.
ತುಂಬ ಚೆನ್ನಾಗಿದೆ.
ಸರ್, ಒನ್ ಇಷ್ಟ ಆಯ್ತು, ಟೂ ಇಷ್ಟ?
ಫಸ್ಟ್ ಪಾರ್ಟ್ಗೂ ಸೆಕೆಂಡ್ ಪಾರ್ಟ್ಗೆ, ಫಸ್ಟ್ ಪಾರ್ಟಲ್ಲಿ ಪ್ರೀತಿನ ತ್ಯಾಗ ಮಾಡ್ತಾರೆ.
ಚೆನ್ನಾಗಿದೆ ಸರ್ ಮೂವಿ. ಮತ್ತು ನಮಗೆ ಸಿನಿಮಾದಲ್ಲಿ ನೇಕಾರರ ಬಗ್ಗೆ ತುಂಬ ಚೆನ್ನಾಗಿ ತೆಗೆದಿದ್ದಾರೆ, ಅದು ನಮಗೆ ಇಷ್ಟ ಆಯಿತು. ನಾವು ನೇಕಾರರಾಗಿ ಆ ಮೂವಿ ತೆಗೆದಿದ್ದಾರೆ ಅಂದರೆ ನಂಗೆ ಆಲ್ the best ಹೇಳ್ತೀನಿ. ಹೌದು ಸರ್, ನಾವು ಮಗ್ದವರೇನೆ. ಆಲ್ the best ಹೇಳ್ತೀನಿ. Srinagar ಕಿಟ್ಟಿ ಸರ್ಗೂ ರಚಿತಾ ಮೇಡಮ್ಗೂ all the best, 100 days guarantee. ಹೌದು ಸರ್, ಸೂಪರ್ ಆಗಿದೆ ಸರ್, ಎರಡೂ ಸೂಪರ್ ಆಗಿದೆ. ಹೌದು ಸರ್.
ಚೆನ್ನಾಗಿದೆ ಫಿಲಮ್, ನೋಡ್ಬೋದು.
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಅವರು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಮ್ಯೂಸಿಕ್, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಫಸ್ಟ್ ಮಾಡಿದ್ರು, ಈ ಸರಿ rachitha ram ಮಾಡಿದ್ದಾರೆ,
ಇಲ್ಲ ಇಲ್ಲ, ಇದು ಚೆನ್ನಾಗಿದೆ ಅದಕ್ಕಿಂತ.
ಇದು ಚೆನ್ನಾಗಿದೆ, ಸೂಪರ್ ಇದೆಯಾ?
ಹೌದು.
Thank you.
Sir, ತುಂಬ ಚೆನ್ನಾಗಿದೆ. ನಾವು ಹೇಳೋದಕ್ಕಿಂತ ಒಂದ್ಸರಿ ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತದೆ. Thank you.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಮ್ಮ ಕಿಟ್ಟಿ ಅವ್ರಿಗೆ, ಕಿಟ್ಟಿ ಸರ್ಗೆ ತುಂಬ ಕಂಬ್ಯಾಕ್ ಮೂವಿ ಇದು. ತುಂಬ ಪ್ರಾಮಿಸಿಂಗ್ ಆಗಿದೆ. ಅಲ್ಟಿಮೇಟ್, ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ. ಹಾಡುಗಳು ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಖಂಡಿತ ನೋಡಬೇಕು.
ಫಸ್ಟಲ್ಲಿ ರಮ್ಯಾ ಅವ್ರು ಮಾಡಿದ್ರು, ಈ ಸರಿ rachitha ram ಮಾಡಿದ್ದಾರೆ.
ಇವರು ತುಂಬ ತುಂಬ ಪ್ರಾಮಿಸಿಂಗ್ ಆಗಿ ಮಾಡಿದ್ದಾರೆ. ರಚಿತಾ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲೂ ಅನಿಸಿಲ್ಲ, ತುಂಬ ಚೆನ್ನಾಗಿದೆ.
ಬೋರಿಂಗ್ ಅನ್ಸಲ್ಲ?
ನೈಸ್ ಮೂವಿ ಸರ್, ಚೆನ್ನಾಗಿದೆ. ಇವರು Srinagar ಕಿಟ್ಟಿ ಮತ್ತು ಇವರು rachitha ram ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೈಸ್ ಮೂವಿ ಸರ್, ಇಷ್ಟ ಆಯಿತು ಸರ್, ತುಂಬ ಇಷ್ಟ ಆಯಿತು. ಬಟ್ ಡಿಫ್ರೆಂಟ್ ಆಗಿದೆ. ಆ ಸಂಜು ವೆಡ್ಸ್ ಗೀತಾಗಿಂತ ಇದು ಡಿಫ್ರೆಂಟ್ ಆಗಿದೆ. Thank you sir.